ಪಾವಗಡ ತಾಲೂಕಿನ ಗಡಿ ಗ್ರಾಮವಾದ ಬಿಕೆಹಳ್ಳಿ ಬಳಿ ಇರುವಂತಹ ವಡ್ರೇವು ಗ್ರಾಮಕ್ಕೆ ಸೇರಿದ ಕುರಿಗಾಯಿ ರೈತರ ಅರವತ್ತು ಕುರಿ ಮೇಕೆಗಳು ಇದ್ದಕ್ಕಿದ್ದಂತೆ ಸಾವನ್ನಪ್ಪಿವೆ. ಇಂದು ಶುಕ್ರವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಗ್ರಾಮದ ಪಕ್ಕ ಕುರಿ ಮೇಕೆಗಳು ಎಂದಿನಂತೆ ಮೇವಿಗಾಗಿ ಹೋಗಿದ್ದು, ಪರಂಗಿ ಗಿಡದ ತೋಟದ ಬಳಿ ಪಕ್ಕದ ಹುಲ್ಲು ತಿಂದು ಈ ದುರ್ಘಟನೆ ಸಂಭವಿಸಿದೆ. ಇದೇ ಗ್ರಾಮದ ಗೊಲ್ಲರ ಜನಾಂಗದ ಅಂಜಪ್ಪ, ಗೋಪಾಲಪ್ಪ ಮತ್ತು ರವಿ ಎಂಬ ಮೂರು ಕುಟುಂಬಕ್ಕೆ ಸೇರಿದ ಈ ಕುರಿ ಮೇಕೆಗಳು ಸಾವಿಗೀಡಾಗಿವೆ. ಪ್ರತಿಯೊಂದು ಕುರಿಯ ಬೆಲೆ ಹನ್ನೆರಡು ಸಾವಿರಕ್ಕೂ ಮೇಲ್ಪಟ್ಟಿದೆ ಎಂದು ರೈತರು ಹೇಳಿದ್ದಾರೆ. ಸ್ಥಳಕ್ಕೆ ಪಶು ಸಂಗೋಪನೆ ಇಲಾಖೆಯ ವೈದ್ಯರು ಧಾವಿಸಿದ್ದು ಶವ ಪರೀಕ್ಷೆ ನಡೆಸುತ್ತಿದ್ದಾರೆ. ಕುರಿ ಮೇಯಿಸುವ ಅದೇ ಆಧಾರವಾಗಿಟ್ಟುಕೊಂಡ ರೈತರು ಕುರಿಗಳ ಸಾವಿನಿಂದ ಕಂಗಾಲಾಗಿದ್ದಾರೆ. ಆರು ಲಕ್ಷಕ್ಕೂ ಹೆಚ್ಚು ನಷ್ಟವಾಗಿದೆ ಅಂತ ಅಂದಾಜು ಮಾಡಲಾಗಿದೆ. ಈ ರೈತರ ನೆರವಿಗೆ ಸರ್ಕಾರ ಧಾವಿಸಬೇಕಾಗಿದೆ ಎಂದು ಇಲ್ಲಿನ ಸಾರ್ವಜನಿಕರು ಒತ್ತಾಯಿಸುತ್ತಿದ್ದಾರೆ.